ಬಾಯಲ್ಲಿ ಚಪ್ಪರ್ಸ್ಕೊಂಡು ತಿನ್ನುವಂಥ ರುಚಿ ರುಚಿಯಾದಂಥ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ nuggesoppu uppusaaru ಅಂತೂ ಬೆಸ್ಟಾಗಿ. ನಮಸ್ಕಾರ ಎಲ್ರಿಗೂ, Mandya Kai Ruchiಗೆ ಸ್ವಾಗತ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ಟೇಸ್ಟಿ ಹಳ್ಳಿ ಸ್ಟೈಲ್ nuggesoppu uppusaaru ಮಾಡೋದು ಹೇಗೆ ಅಂತ ತೋರಿಸ್ಕೊಡಿ. ಇಲ್ಲಿ ಬಿಡಿಸಿಟ್ಟಿರೋ ನುಗ್ಗೆ ಸೊಪ್ಪನ್ನ ತಗೊಳ್ತಾ ಇದ್ದೀನಿ. 1 ಕಪ್ ಬೇಳೆ ತೊಗೊಂಡಿದ್ದೀನಿ, ನೀವು ಬೇಕಂದರೆ ಅರ್ಧ ಕಪ್ ಕೂಡ ತೊಗೋಬೋದು. 1 ಕಪ್ ಬೇಳೆನ ತೊಳೆದು ಇದನ್ನು ನಾನು ಬೇಯಕ್ಕೆ ಹಾಕ್ತಾ ಇದ್ದೀನಿ. ಬೇಳೆ ಬೇಯಿಸೋಕ್ಕೆ ಎಷ್ಟು ನೀರು ಬೇಕೋ ನಾನು ಅಷ್ಟು ನೀರನ್ನು ಇದಕ್ಕೆ ಈಗ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ನಾನು 2 ದಪ್ಪ ಟೊಮೆಟೊನ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ನುಗ್ಗೆ ಸೊಪ್ಪನ್ನ ನಾನೇನು ಬಿಡಿಸಿಟ್ಕೊಂಡಿದ್ದೆ ಅದನ್ನು ನಾನು ಈಗಲೇ ಹಾಕಲ್ಲ, ಸೊಪ್ಪು ಬೇಗ ಬೆಂದೋಗುತ್ತೆ. ಅದಕ್ಕೋಸ್ಕರ ಬೇಳೆ ಒಂದು 50% ಬೆಂದ ಮೇಲೆ ಟೊಮೆಟೊನ ಸಪ್ರೇಟ್ ಮಾಡಿಬಿಟ್ಟು ಅದೇ ಬೇಳೆ ಒಳಗೆ ನಾನು ಸೊಪ್ಪನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಹೊತ್ತು ಹೀಗೆ ಬೇಳೆ ಬೇಯಿಸ್ಕೊಂಡು ಚೆಕ್ ಮಾಡಿದಾಗ ಈ ರೀತಿ ಬೇಳೆ ಬೆಂದಿರುತ್ತೆ. ಅರ್ಧ ಬೇಳೆ ಬೆಂದಿದ್ರೆ ಸಾಕು, ಟೊಮೆಟೊನೂ ಬೆಂದಿರುತ್ತೆ. ಈಗ ಈ ಟೊಮೆಟೊನ ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ಈ ಟೊಮೆಟೊ ಬಿಸಿ ಇದ್ದಾಗಲೇ ಆಡ್ಸೋಕ್ಕಾಗಲ್ಲ, ಇದನ್ನು ತಣ್ಣಗೆ ಮಾಡಿಬಿಟ್ಟು ಆಡಿಸ್ಬಿಟ್ಟು ಸಾರಿಗೆ ಹಾಕ್ಕೋಬೇಕು. ಅದರಿಂದ ರುಚಿ ಇನ್ನೂ. ನಮ್ಮ ಹಳ್ಳಿ ಕಡೆ ಈ ಟೊಮೆಟೊನ ಕಿವುಚ್ಬಿಟ್ಟು ಹಾಕ್ತಾರೆ, ಅದರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಆಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ನೀವು ಬೇಕಂದರೆ ಕಿವುಚ್ಬಿಟ್ಟು ಕೂಡ ಹಾಕ್ಕೋಬೋದು. ಈಗ ನಾನು ತೊಳೆದಿಟ್ಟಿರೋ ನುಗ್ಗೆ ಸೊಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದೆಲ್ಲ ಒಂದು 5 ನಿಮಿಷ ಬೆಂದರೆ ಸಾಕಾಗುತ್ತೆ. nuggesoppu ಬೇಗ. ನಮ್ಮ ಹಳ್ಳಿ ಕಡೆ ಗದ್ದೆ ಕೆಲ್ಸಕ್ಕೆ ಹೋಗೋರು ಯಾರು ನಾಷ್ಟ ಗೀಷ್ಟ ಅಂತ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಎಲ್ಲ ಮುದ್ದೆ ಉಪ್ಸಾರು ತಿನ್ಕೊಂಡು ಗಡತ್ತಾಗಿ ಹೋಗ್ತಾರೆ. ಸಂಜೆ ಬರೋ ಗಂಟನೂ ಗಟ್ಟಿಯಾಗಿರಬೇಕು, ಆ ರೀತಿ ಮುದ್ದೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ತಾರೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾನು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈಗ ಇದು ಒಂದು ಕಡೆ ಬೇಯ್ತಿದ್ದಂಗೆ ಇನ್ನೊಂದು ಕಡೆ ನಾನು ಖಾರಕ್ಕೆ ರೆಡಿ ಮಾಡ್ಕೊಳ್ತೀನಿ. ಖಾರಕ್ಕೆ ನಾನಿಲ್ಲಿ 15 ಗುಂಟೂರು ಮೆಣಸಿನ್ಕಾಯಿ, 5 ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಕಲರ್ಗೋಸ್ಕರ ಬಳಸ್ತಾ ಇದ್ದೀನಿ. ಇದಿಷ್ಟು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಒಂಚೂರು ಎಣ್ಣೆನೂ ಹಾಕ್ಕೊಳ್ತೀನಿ, ಒಂದು 1/4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು. ಅದೆಲ್ಲ ಲೈಟಾಗಿ ಕಲರ್ ಚೇಂಜ್ ಆಗಿ ಮೆಣಸಿನ್ಕಾಯಿ ಗಮ್ ಅನ್ನಬೇಕು, ಅಲ್ಲಿ ಗಂಟ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಅದೇ ಬಿಸಿಲಿ ಒಂದು ಕಡ್ಡಿ ಕರಿಬೇವೆಲೆ 1 ಟೀ ಸ್ಪೂನಷ್ಟು ಜೀರಿಗೆನ ನಾನು ಹಾಕ್ಕೊಳ್ತೀನಿ. ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿ ಅದನ್ನು ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅದೇ ಮೆಣಸಿನ್ಕಾಯಿ ಬಿಸಿಲಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ nuggesoppu ಬೇಳೆ ಸಾರಿಗೆ ಈ ರೀತಿ ಖಾರ ಮಾಡಿದಾಗ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಈಗ ಇದೇ ಹುರಿದಿರೋ ಮೆಣಸಿನ್ಕಾಯಿ ಜೀರಿಗೆಗೆ ನಾನಿವಾಗ 2 ಗೆಡ್ಡೆಯಷ್ಟು ಸಿಪ್ಪೆ ತೆಗೆದೇನಿರೋ ಬೆಳ್ಳುಳ್ಳಿನೂ ಸೇರಿಸ್ಕೊಳ್ತೀನಿ. 1 ಟೀ ಸ್ಪೂನಷ್ಟು ನಾನಿಲ್ಲಿ ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾಟಿ ಕೊತ್ತಂಬರಿನೂ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಸುಟ್ಟಿರೋ ತೆಂಗಿನಕಾಯಿನ ಬಳಸ್ತಾ ಇದ್ದೀನಿ. ಸುಟ್ಟಿರೋ ತೆಂಗಿನಕಾಯಿ ಅಂದರೆ ಅದ್ರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಗ್ಯಾಸಲ್ಲಿ ಸ್ವಲ್ಪ ಸುಟ್ಟರೆ ಸಾಕು, ಅದು ಈ ರೀತಿ ಕಲರ್ ಚೇಂಜ್ ಆಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಣ್ಣ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಇದಿಷ್ಟು ಹಾಕಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ತೀನಿ. ಈ ರುಬ್ಬಬೇಕಾದ್ರೆ ನಾನು ನೀರು ಸೇರಿಸಲ್ಲ, ಅದೇ ನಾನು ಉಪ್ಸಾರು ಬೇಯಿಸೋಕ್ಕೆ ಬೇಳೆ ಮತ್ತು ಸೊಪ್ಪು ಬೇಯಿಸೋಕ್ಕೆ ನೀರು ಬಳಸಿದ್ನಲ್ಲ ಅದನ್ನೇ ನಾನಿಲ್ಲಿ 2 ಸೌಟಷ್ಟು ಹಾಕ್ಕೊಳ್ತೀನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಇದನ್ನೆಲ್ಲ ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಈ ರೀತಿ ರೆಡಿ ಆಗುತ್ತೆ, ಉಪ್ಸಾರು ಖಾರ ರೆಡಿ ಆಗುತ್ತೆ. ನಮ್ಮ ಹಳ್ಳಿ ಕಡೆ ಉಪ್ಸಾರು ಖಾರನ ಒಳ್ಕಲ್ಲಲ್ಲಿ ರುಬ್ತೀವಿ. ಒಳ್ಕಲ್ಲಲ್ಲಿ ರುಬ್ಬಿದಾಗ ಇದು ಇನ್ನೂ ಟೇಸ್ಟ್ ಇನ್ನೂ ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಇಲ್ಲೆಲ್ಲ ಒಳ್ಕಲ್ಲು ಸಿಗಲ್ಲ ಅಂತ ಹೇಳಿ ನಾವು ಮಿಕ್ಸಿಲಿ ಹಾಕ್ಕೊಂಡು ರುಬ್ತೀವಿ ಅಷ್ಟೇ. ಖಾರ ಎಲ್ಲ ರುಬ್ಬಾದ್ಮೇಲೆ ಅದಕ್ಕೆ ಸಪ್ರೇಟ್ ಮಾಡಿ ಅದೇ ಜಾರಲ್ಲಿ ನಾನಿವಾಗ ಆಗಲೇ ಬೇಯಿಸಿಟ್ಟಿದ್ದ ಟೊಮೆಟೊನ ನಾನು ಹಾಕ್ಕೊಂಡು ಅದನ್ನು ರುಬ್ಕೊಳ್ತೀನಿ. ಆ ರುಬ್ಬಿರೋ ಟೊಮೆಟೊ ಪೇಸ್ಟ್ ಏನಿದೆ ಈಗ ಅದನ್ನು ನಾನು ಸಾರಿಗೆ ಹಾಕ್ಕೊಳ್ತೀನಿ.
ಕಾಳನ್ನು ಸೊಪ್ಪನ್ನು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ತೀನಿ. ಆದರೆ ನಾನಿಲ್ಲಿ ಸಪ್ಪೆ ಸಾರು ಇದ್ದಾಗಲೇ ನಾನು ಅದನ್ನು ಬಸಿತಾ ಇಲ್ಲ. ಈ ರೀತಿ ಖಾರದ ನೀರು, ಟೊಮೆಟೊ ನೀರೆಲ್ಲ ಹಾಕಿ ನೀರು ಎಷ್ಟು ಬೇಕೋ ಅಷ್ಟನ್ನು ಹೆಚ್ಚಿಸ್ಕೊಂಡು ಒಂದೆರಡು ಕುದಿ ಬಂದ ತಕ್ಷಣ ನಾನಿಲ್ಲಿ ಕಾಳನ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಒಗ್ಗರಣೆ ಹಾಕಿದಾಗ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಇದೇನೇನು ನಾವೇನು ಖಾರದ ನೀರು ಬಸ್ತಿದ್ದು ಆ ಥರದ್ದೆಲ್ಲ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಈ ರೀತಿ ಕುದಿ ಬಂದಮೇಲೆ ನಾನು ಇದನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಕಾಳನ್ನು ಸಾರನ್ನು ಸಪ್ರೇಟ್ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಬಸ್ತಿರೋ ಕಾಳನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ನನಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹೆಚ್ಚಿಸ್ಕೊಂಡು ನಾನು ಸಾರನ್ನ ಸ್ವಲ್ಪ ಕುದಿಸ್ಕೊಳ್ತೀನಿ. ಸಾರನ್ನ ಕುದಿಸಿದ್ರೆ ನಮ್ಮ ಸಾರು ರೆಡಿ ಆಗುತ್ತೆ. ಈ ರೀತಿ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹೆಚ್ಚಿಸ್ಕೋಬೋದು. ಟೊಮೆಟೊನ ಆಡ್ಸಿ ಹಾಕಿರ್ತೀವಲ್ಲ, ಅದಕ್ಕೆ ನೀರು ಹೆಚ್ಚಿಸಿದಾಗ ಸಾರು ತೆಳ್ಳಗಾಗೋದಿಲ್ಲ, ಗಟ್ಟಿಯಾಗೇ ಇರುತ್ತೆ. ಸ್ವಲ್ಪ 2ರಿಂದ 5 ನಿಮಿಷ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಈಗ ಈ ಉಪ್ಸಾರನ್ನ ಪಕ್ಕಕ್ಕಿಟ್ಟು ಕಾಳು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ಕಾಳು ಒಗ್ಗರಣೆಗೆ ನಾನಿಲ್ಲಿ ಒಂದು ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ನಾನು ಇದಕ್ಕೆ ಇವಾಗ 1/4 ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ತೀನಿ. ಮುರಿದಿರೋ 2 ಒಣಮೆಣ್ಸಿನ್ಕಾಯಿನೂ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದೆಲ್ಲ ಹಾಕಾದ್ಮೇಲೆ ಇವಾಗ ಇದಕ್ಕೆ ನಾನು ಒಂದು ಕಡ್ಡಿಯಷ್ಟು ಕರಿಬೇವೆಲೆನೂ ಸೇರಿಸ್ಕೊಳ್ತೀನಿ. ಕರಿಬೇವೆಲೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ದಪ್ಪ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಮತ್ತು ಹಸಿ ವಾಸನೆ ಹೋಗೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ನೀಟಾಗಿ ಈ ರೀತಿ ಫ್ರೈ ಆದ ತಕ್ಷಣ ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ತುರಿದಿರೋ ಕಾಯಿನ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಇದೆಲ್ಲ ಫ್ರೈ ಆದಮೇಲೆ ಇವಾಗ ನಾನು ಸೋಸಿಟ್ಟಿರೋ ಕಾಳು ಆಗಲೇ ಏನು ಬಸ್ತಿದ್ದೆ ಆ ಕಾಳನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಕಾಳು ಒಗ್ಗರಣೆ ಬರೀ 2ರಿಂದ 5 ನಿಮಿಷದಲ್ಲಿ ಆಗೋಗುತ್ತೆ, ಅದನ್ನೇನು ಜಾಸ್ತಿ ಏನು ಮಾಡಬೇಕು ಅಂತೇನಿಲ್ಲ. ಈ ರೀತಿ ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಕಾಳನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಹಾಕೋ ಅಗತ್ಯ ಇರೋದಿಲ್ಲ. ಕಾಳು ಬೇಯಿಸ್ಬೇಕಾದ್ರೇ ನಾವು ಉಪ್ಪು ಹಾಕಿದ್ವಿ. ಆ ಉಪ್ಪು ಹಾಕಿರೋ ಕಾರಣ ಬೇಳೆ ಕಾಳಿಗೆ ಆಗಲಿ ಮತ್ತು ಇದು ಸೊಪ್ಪಿಗೆ ಆಗಲಿ ಅದು ಸೇರಿಕೊಂಡಿರುತ್ತೆ. ಕಾಳು ಫ್ರೈ ಆಗಿದೆ, ಕಾಳು ಒಗ್ಗರಣೆ ರೆಡಿ ಆಯಿತು. ಇಷ್ಟು ರುಚಿ ರುಚಿಯಾಗಿರೋ ಉಪ್ಸಾರು ಮಾಡಿದಾಗ ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ ಇಲ್ಲ ಅಂದರೆ ಹೇಗೆ? 2 ಮುದ್ದೆಗಾಗೋಷ್ಟು ನಾನು ಇಲ್ಲಿ ನೀರನ್ನ ಹಾಕ್ಕೊಂಡು 1 ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನಾನು ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂತಂದರೆ ಮುದ್ದೆ ಗಂಟಾಗಬಾರ್ದು ಅನ್ನೋ ಕಾರಣಕ್ಕೆ. ಒಂದು 1/4 ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ಮುದ್ದೆ ಸಾಫ್ಟಾಗಿ ಶೈನಿ ಆಗಿರುತ್ತೆ. ಅಭ್ಯಾಸ ಇರೋರು ಯಾರು ಈ ರೀತಿ ಎಣ್ಣೆ ಉಪ್ಪನ್ನ ಹಾಕ್ಕೊಳ್ಳೋದಿಲ್ಲ. ನೀವೇನಾದ್ರು ಹೊಸ್ದಾಗಿ ಮಾಡ್ತಿದ್ರೆ ಇದನ್ನು ಹಾಕ್ಕೊಳ್ಳಿ, ಯಾಕಂದರೆ ಅದು ಮುದ್ದೆ ಗಂಟಾಗ್ದೇ ಸಾಫ್ಟಾಗಿ ಬರುತ್ತೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಹಾಕೋದಿಲ್ಲ, ನಾನು ವೀಡಿಯೋದಲ್ಲಿ ಅಷ್ಟೇ ತೋರಿಸ್ತಾ ಇದ್ದೀನಿ. ಈಗ ಈ ರೀತಿ ಉಕ್ಕು ಬಂದಮೇಲೆ ನಾನು ಅದಕ್ಕೆ ಎಷ್ಟು ಹಿಟ್ಟು ಬೇಕು, ರಾಗಿ ಹಿಟ್ಟು ಬೇಕು ಅಷ್ಟನ್ನು ನಾನು ಹಾಕ್ಕೊಂಡು ನೀಟಾಗಿ ತಿರುಗ್ಕೊಳ್ತೀನಿ. ಮುದ್ದೆನ ಚೆನ್ನಾಗಿ ತಿರುಗ್ತೀನಿ. ಈಗ ನೀವೇನಾದರೂ ಮುದ್ದೆನ ಫಸ್ಟ್ ಟೈಮ್ ಮಾಡ್ತಿದ್ರೆ ಅದು ಬೆಂದಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ನಿಮಗೊಂದು ಟಿಪ್ಪು ಏನಂತಂದರೆ, ಮುದ್ದೆ ಬೇಯಬೇಕಾದ್ರೆ ಬೆಂದಿದ್ರೆ ಅದು ಬೆಂದಿರೋ ವಾಸನೆಯೂ ಕೂಡ ಬರುತ್ತೆ. ಹಾಗೂ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ತಣ್ಣೀರಲ್ಲಿ ಕೈ ಹಚ್ಬಿಟ್ಟು ಮುದ್ದೆನ ಮುಟ್ಟಿ ನೋಡಿದಾಗ ಅದು ಕೈಗೆ ಅಂಟ್ಕೊಳ್ಳಲ್ಲ, ಆಗ ಮುದ್ದೆ ಕಂಪ್ಲೀಟಾಗಿ ಬೆಂದಿದೆ ಅಂತೇಳಿ. ಈಗ ಮುದ್ದೆ ನಾನು ಮಾಡಿದ ಮುದ್ದೆ ಬೆಂದಿತ್ತು. ಈಗ ಅದನ್ನು ನಾನು ಕಟ್ಕೊಳ್ತಾ ಇದ್ದೀನಿ.
ಮುದ್ದೆ ಕಟ್ಟಬೇಕಾದ್ರೆ ಈ ರೀತಿ ನೀರಿಗೆ ಹಚ್ಕೊಂಡು ಕೈಯಲ್ಲಿ ಮುದ್ದೆನ ನಾದಿ ನಾದಿ ಕಟ್ಟೋದ್ರಿಂದ ಯಾವುದೇ ರೀತಿಯಾದಂಥ ಮುದ್ದೆ ಒಡಕಲು ಬರಲ್ಲ. ನೀಟಾಗಿ ರೌಂಡಾಗಿ ಮುದ್ದೆ ಕಟ್ಬೋದು. ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ? ಮುದ್ದೆ ಮಾಡಿ ಅಭ್ಯಾಸ ಇರೋರಿಗೆ ಇದೆಲ್ಲ ಏನು ಅನ್ಸಲ್ಲ, ಹೊಸಬ್ರು ಮಾಡ್ತಿರೋರ್ಗೂ ಕಷ್ಟ ಆಗೋದಿಲ್ಲ. ಈಸಿ ವೇಲೂ ಕೂಡ ಮಾಡ್ಬೋದು. ನಾನು ಇದನ್ನು ಪಾತ್ರೆಯಲ್ಲಿ ಮಾಡಿದ್ದೀನಿ, ನೀವು ಇದನ್ನು ಪ್ಯಾನಲ್ಲೂ ಕೂಡ ಮಾಡ್ಬೋದು. ನೋಡಿ ಏನು ಶೈನಿಯಾಗಿ ಸಾಫ್ಟಾಗಿದೆ, ಒಳ್ಳೆ ಗುಲಾಬ್ ಜಾಮೂನ್ ಇದ್ದಂಗೆ. ಈಗ ಇದನ್ನು ನಾನು ಸರ್ವ್ ಮಾಡ್ತೀನಿ. ಬಿಸಿ ಬಿಸಿ ಮುದ್ದೆಗೆ ಒಂದು ಚಮಚ ಕೆಂಪು ಖಾರ ಹಾಕ್ಕೊಂಡು ಸೈಡಲ್ಲಿ ಕಾಳು ಒಗ್ಗರಣೆ ಹಾಕಿರೋ ಕಾಳನ್ನ ಹಾಕ್ಕೊಂಡು ಸಾರು ಹಾಕ್ಕೊಂಡು ತಿಂತಿದ್ರಂತೂ, ಅದರಲ್ಲೂ ನಿಂಬೆಹಣ್ಣು ಹಾಕ್ಕೊಂಡು ನಿಂಬೆಹಣ್ಣ ಸಾರಿಗೆ ಹಿಂಡ್ಕೊಂಡು ಬಿಸಿ ಬಿಸಿಯಾಗಿರೋ ಊಟ ಮಾಡ್ತಿದ್ರಂತೂ ಸ್ವರ್ಗ. ನಮ್ಮ ಹಳ್ಳಿಯವ್ರಂತೂ ಕೇಳೋದೇ ಬೇಡ, ಹಬ್ಬದ ಊಟನೂ ಮೀರಿಸೋಷ್ಟು ಇಷ್ಟಪಟ್ಟು ತಿಂತೀವಿ ಉಪ್ಸಾರು ಮುದ್ದೆನ. ಬೆಳಗ್ಗೆ ನಾಷ್ಟ ಕೊಟ್ಟರು ತಿಂತೀವಿ, ರಾತ್ರಿ ಊಟ ಕೊಟ್ಟರು ತಿಂತೀವಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನೀವು ಮಿಸ್ ಮಾಡ್ದೇ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ Mandya Kai Ruchina subscribe ಮಾಡ್ಕೊಳ್ಳಿ. Thank you so much for watching.